ಸೊ ಇದೊಂದು ಕಲ್ಪನೆ ಅಲ್ಲಿ ಮೂಡಿ ಬಂದ ಕತೆ, ಹಾಗಾಗಿ ಇದರಲ್ಲಿ ಲಾಜಿಕ್ ಹುಡುಕುವ ಕೆಲ್ಸ ಮಾಡಬೇಡಿ. ಅದೊಂದು ಹಳ್ಳಿಯ ಮನೆ. ಆ ಮನೆಯಲ್ಲಿ ಯಜಮಾನ ಹುಟ್ಟಿದ ಮೂರು ಮಗು ಕೂಡ ಹೆಣ್ಣು ಮಕ್ಕಳು ಹುಟ್ಟಿದರು ಎಂದು ಆತ್ಮಹತ್ಯೆ ಮಾಡಿಕೊಂಡ. ಅದ ನಂತರ ಅವನ ಹೆಂಡತಿ ವನಜ ವಯಸ್ಸು 50, ಗಂಡ ಬಿಟ್ಟರೂ ಇನ್ನೊಂದು ಮದುವೆ ಆಗದೆ ಮೂರು ಹೆಣ್ಣುಮಕ್ಕಳನ್ನು ಕೂಡ ಕಷ್ಟ ಪಟ್ಟು ಸಾಕಿ ಬೆಳೆಸಿ ಮದುವೆ ಮಾಡಿ ಕೊಟ್ಟಿದ್ದಳು. ಮೊದಲೇ ಅವಳು ಜ್ಯೋತಿ, ಎರಡನೇ ಅವಳು ಲತಾ ಹಾಗೂ ಮೂರನೇ ಅವಳು ಪ್ರೇಮ. ವನಜ ಏನೋ ಮೂರು ಹೆಣ್ಣುಮಕ್ಕಳನ್ನು ಮದುವೆ ಮಾಡಿದ್ದಳು. ಆದರೆ ಅವಳ ಬಡತನದ ಕಾರಣ ಮೂರು ಜನರನ್ನು 30 ದಾಟಿದ ಗಂಡಸರ ಜೊತೆ ಮದುವೆ ಮಾಡಿದ್ದಳು. ಹಾಗಾಗಿ ಅವರ ಗಂಡಂದಿರ ವಯಸ್ಸು ಜಾಸ್ತಿ ಇದ್ದ ಕಾರಣ ಮೂವರಿಗೆ ಕೂಡ ಮಕ್ಕಳು ಆಗಿರಲಿಲ್ಲ. ಮೊದಲನೇ ಅವಳು ಜ್ಯೋತಿ ವಯಸ್ಸು 30 ವರುಷ, ಮದುವೆ ಆಗಿ 4 ವರುಷ, ನೋಡಲು ಮಧ್ಯಮ ಎತ್ತರ ಹೆಣ್ಣು, ಬಿಳಿ ಬಣ್ಣದ ಮೈ ಕಟ್ಟು, ಮೈ ಕೈ ತುಂಬಿಕೊಂಡು ದೇಹ, ದಪ್ಪ ಮೊಲೆಗಳು, ಕ್ಲೀನ್ ತುಲ್ಲು. ಎರಡನೇ ಅವಳು ಲತಾ ವಯಸ್ಸು 29, ಮದುವೆ ಆಗಿ 3 ವರ್ಷ, ಬೂದು ಬಣ್ಣದ ಮೈ ಕಟ್ಟು, 5 ಅಡಿ ಎತ್ತರದ ದೇಹ, ಬೂದು ಮೊಲೆಗಳು, ಸ್ವಲ್ಪ ಬೆಳೆದ ತುಲ್ನ ಕೂದಲು, ಒಳ್ಳೆಯ ಮೈಕಟ್ಟು. ಮೂರನೇ ಅವಳು ಪ್ರೇಮ ವಯಸ್ಸು 28, ಮದುವೆ ಆಗಿ 2 ವರ್ಷ, ಬೂದು ಬಣ್ಣದ ಮೈಕಟ್ಟು, ಸ್ವಲ್ಪ ಕುಳ್ಳಿ, ಬೂದು ಮೊಲೆಗಳು, ಕರಿ ತೊಟ್ಟು, ಕ್ಲೀನ್ ಶೇವ್ ಮಾಡಿದ ಕಪ್ಪು ತುಲ್ಲು. ಮೂವರು ಕೂಡ ಮದುವೆ ನಂತರ ಮಕ್ಕಳು ಆಗದ ಕಾರಣ ಗಂಡನ ಮನೆಯವರ ಹಿಂಸೆ, ಕ್ರೌರ್ಯ ಹಾಗೂ ಕೊಡುವ ನೋವಿಗೆ ಬೇಸತ್ತು ತವರು ಮನೆ ಸೇರಿದ್ದರು. ಮೂರು ಹೆಣ್ಣು ಮಕ್ಕಳು ಬದುಕು ಹೀಗೆ ಆಯ್ತಲ್ಲ ಎಂದು ವನಜಾ ಬೇಸತ್ತು ಹೋಗಿದ್ದಳು. ತಾಯಿಗೆ ತೊಂದರೆ ಆಗದಂತೆ ಮನೆಯಲ್ಲಿ ಅದು ಇದು ಕೆಲ್ಸ ಮಾಡುತ್ತಾ ಇದ್ದರು ಮೂವರು. ಹೀಗಿರುವಾಗ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದು ಅವರ ಮಾವನ ಮಗ ಅಂದ್ರೆ ತಾಯಿ ತಮ್ಮನ ಮಗ ಧನು. ಅವನಿಗೆ ವಯಸ್ಸು 20, ನೋಡಲು 5 ಅಡಿ ಎತ್ತರದ ದೇಹ, ಒಳ್ಳೆ ಮೈ ಕಟ್ಟು ಹಾಗೂ 6 ಇಂಚಿನ ಕರಿ ತುಣ್ಣಿ ಹೊಂದಿದ್ದ. ರಜೆ ಎಂದು ಅವನ ಅತ್ತೆ ಮನೆಗೆ ಬಂದಿದ್ದ ರವಿ ಅನ್ನು ಅವನ ಅತ್ತೆ ಹಾಗೂ ಹೆಣ್ಣು ಮಕ್ಕಳು ಪ್ರೀತಿಯಿಂದ ಬರಮಾಡಿಕೊಂಡರು. ಅವನಿಗೆ ತರ ತರಹದ ಊಟ ಉಪಚಾರ ಮಾಡಿ ಚೆನ್ನಾಗಿ ನೋಡಿಕೊಂಡಳು ವನಜ. ವನಜಾ ಮನೆಯಲ್ಲಿ ಇದ್ದಿದ್ದು ಎರಡು ಕೋಣೆ. ಒಂದರಲ್ಲಿ ವನಜಾ ಮಲಗುತ್ತಿದ್ದಳು, ಇನ್ನೊಂದರಲ್ಲಿ ಅವರು ಮೂರು ಜನ ಇರುತ್ತಾ ಇದ್ದರು. ರವಿ ಅವರ ಮನೆಗೆ ಹೋದಾಗ ವನಜಾ ಅವನನ್ನು ಅವಳ ಜೊತೆ ಮಲಗಲು ಹೇಳಿದಳು. ರಾತ್ರಿ ಊಟದ ನಂತರ ರವಿ ಅವನ ಅತ್ತೆಯ ಕೋಣೆಗೆ ಹೋಗಿ ಮಲಗಲು ಸ್ವಲ್ಪ ಹೊತ್ತು ಬಿಟ್ಟು ಬಂದ ವನಜಾ ಸೆರಗಲ್ಲಿ ಮುಖದ ಬೆವರು ಒರೆಸಿಕೊಳ್ಳುತ್ತಾ ಬಾಗಿಲು ಚಿಲಕ ಹಾಕಿ ರವಿ ಪಕ್ಕದ ಹಾಸಿಗೆ ಅಲ್ಲಿ ಮಲಗಿದಳು. ಏನೋ ರವಿ, ನಿದ್ದೆ ಬಂದಿಲ್ವಾ ಎಂದು ಮೊಬೈಲ್ ನೋಡುತ್ತಾ ಮಲಗಿದ್ದ ರವಿ ಅನ್ನು ಕೇಳಿದಳು ವನಜ. ಇಲ್ಲ ಅತ್ತೆ, ಇಷ್ಟು ಬೇಗ ಮಲಗಲ್ಲ ನಾನು ಎಂದು ಹೇಳಿದ ರವಿ, ಸರಿ ಆಯ್ತು, ಲೈಟ್ ಆಫ್ ಮಾಡ್ತೀನಿ, ನಿಂಗೆ ನಿದ್ದೆ ಬಂದ ಮೇಲೆ ಮಲಿಕ್ಕೋ ಎಂದು ಸ್ವಿಚ್ ಆಫ್ ಮಾಡಿ ನಿದ್ದೆಗೆ ಜಾರಿದಳು. ರಾತ್ರಿ ಸುಮಾರು 2 ಗಂಟೆ ಸುಮಾರು. ಅಂಗಾತ ಮಲಗಿದ್ದ ವನಜಾಗೆ ಇದ್ದಕ್ಕಿಂದಂತೆ ಹೊಚ್ಚಿಕೊಂಡ ಬೆಡ್ಶೀಟ್ ಒಳಗೆ ಯಾರೋ ತೂರಿ ಕಾಲಿನಿಂದ ಮೇಲಕ್ಕೆ ಸೀರೆ ಮೇಲೆತ್ತಿ ತೊಡೆ ಮೇಲೆಲ್ಲ ನೆಕ್ತಾ, ಶಾಟ ತುಂಬಿದ ತುಲ್ಲಿಗೆ ಬಾಯಿ ಹಾಕ್ದಂಗೆ ಆಗಿ ಹೇಗೇಗೋ ಆಗಿ ಗಾಬರಿಯೂ ಆಗಿ ಎಚ್ಚರ ಆಗಲು ಕಣ್ಣು ಬಿಟ್ಟರೆ ಬರೀ ಕತ್ತಲೆ ಇತ್ತು. ಆದರೆ ಅವಳ ಶಾಟದ ಕೂದಲನ್ನು ಯಾರೋ ಬಾಯಿಯಿಂದ ಕಚ್ಚಿ ಎಳೆಯುತ್ತಾ ಅವಳ ತುಲ್ಲು ಚೀಪುತ್ತಾ ಇರುವುದು ಅರ್ಥ ಆಗಲು, ತನ್ನ ಕೈಯನ್ನು ಕೆಳಗೆ ಹಾಕಿ ಚೀಪುತ್ತಾ ಇದ್ದ ಮುಖವನ್ನು ಸವರಿದಾಗ ಅವಳಿಗರ್ಥವಾಗಿದ್ದು ಅವಳ ತಮ್ಮನ ಮಗ ರವಿ ಎಂದು.
ಹೇಯ್ ರವಿ, ಅಂದ್ಲು ಪಿಸುಮಾತಿನಲ್ಲಿ. ತಟ್ಟನೆ ಅವಳ ತುಲ್ಲು ಚೀಪುವುದು ಬಿಟ್ಟು ಮೇಲೆ ಬಂದ ರವಿ ಅವಳ ತುಟಿಗೆ ತುಟಿ ಒತ್ತಿ ಮುತ್ತಿಟ್ಟನು. ಅವನ ತುಟಿಯಿಂದ ತಪ್ಪಿಸಿಕೊಂಡು ವನಜ, ಹೇಯ್ ಬೇಡ ರವಿ, ನಾನು ನಿನ್ನ ಅಮ್ಮನ ಸಮಾನ, ಬಿಡೋ ಅಂದಳು ರವಿ ಕೈಯನ್ನು ದೂರ ತಳ್ಳುತ್ತಾ. ಏನವೆಲ್ಲ ಅತ್ತೆ, ನಿನ್ನ ನೋಡ್ದಾಗ್ಲಿಂದ ಇರೋಕಾಗ್ತಿಲ್ಲ, ಇದೆಲ್ಲ ಕಾಮನ್ ಹನು ಅಂದ ರವಿ ಸೀರೆ ಮೇಲೆ ಅವನ ಅತ್ತೆಯ ಮೊಲೆಯನ್ನು ಹಿಸುಕಲು ಶುರು ಮಾಡಿದ. ರವಿ, ಬೇಡ ರವಿ, ನಾನು ನಿನ್ನ ಅತ್ತೆ ಬಿಡು ಎಂದು ಅವನ ಪಕ್ಕಕ್ಕೆ ತಳ್ಳಿ ಲೈಟ್ ಹಾಕಲು ನೋಡಿದಳು ವನಜ. ಆದರೆ ಹಳ್ಳಿ ಆದ ಕಾರಣ ರಾತ್ರಿ ವೇಳೆ ಕರೆಂಟ್ ಇರುತ್ತಾ ಇರಲಿಲ್ಲ. ಹಾಗಾಗಿ ಕತ್ತಲೆ ಕೋಣೆಯಲ್ಲಿ ಅವಳಿಗೆ ಏನೂ ಕಾಣುತ್ತಾ ಇರಲಿಲ್ಲ.